ಇಂಥ ಒಂದು ಆನೆಗಳಿಗೆ ಇವತ್ತು ಕೊಲ್ಲಬೇಕು ಅಂತೇಳಿ ಹೇಳಿ ಹರೀಶ್ ಪೂಂಜಾ ಅವರು ಹೇಳಿದ್ದು ಭಾಳ ಅತ್ಯಂತ ನೋವಿನ ಮತ್ತು ದುರದೃಷ್ಟ ಸಂಗತಿಯಾಗಿದೆ. ಪೂಜ್ಯ ಮಂಜುನಾಥೇಶ್ವರ ದೇವರ ಆಶೀರ್ವಾದ ಪಡೀಲಿಕ್ಕೆ, ಕುಕ್ರೆ ಸುಬ್ರಹ್ಮಣ್ಯಂ ದೇವರ ಆಶೀರ್ವಾದ ಪಡೀಲಿಕ್ಕೆ ಪರಿವಾರದ ಜೊತೆಯಲ್ಲಿ ಆಗಮಿಸಿದ್ದೇನೆ. ಮತ್ತು ಇಲ್ಲಿ ರಕ್ಷಿತ್ ಶಿವರಾಮ್ರವರು, ಸಹೋದರಿ ಶ್ರೀಮತಿ ಮಮತಾರವರು, ನಮ್ಮೆಲ್ಲ ಈ ಭಾಗದ ಪ್ರಮುಖ ಮುಖಂಡರೆಲ್ಲ ಇಲ್ಲಿ ಸೇರಿದ್ದಾರೆ. ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಹಲವು ವಿಷಯಗಳು ನನ್ನ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಇವತ್ತೇನು ಮಾನವ ಪ್ರಾಣಿ ಸಂಘರ್ಷ ಇದೆ, ಇವತ್ತು ಆನೆಗಳಿಂದ ಏನು ರೈತರ ಬೆಳೆ ನಷ್ಟ ಆಗ್ತಾ ಇದೆ, ಜೀವಹಾನಿ ಆಗುವಂಥ ಒಂದು ಸಂದರ್ಭವು ಕೆಲವೊಂದು ಸಲ ಬರ್ತದೆ. ಆತಂಕದಲ್ಲಿ ಭಾಗದ ಜನ ಇದ್ದಾರೆ. ಆನೆ ಹಿಮ್ಮೆಟ್ಟಿಸುವಂಥದ್ದು, ಅರಣ್ಯದ ಹೊರಗಡೆ ಬರದ ರೀತಿಯಲ್ಲಿ ನೋಡಿಕೊಳ್ಳಲಿಕ್ಕೆ ಏನೇನು ಕ್ರಮಗಳು ತೆಗೆದುಕೊಳ್ಳಬೇಕು ಅವೆಲ್ಲ ಕ್ರಮಗಳು ತೆಗೆದುಕೊಳ್ಳಲಿಕ್ಕೆ ನಾನು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೇನೆ. ಮತ್ತು ಕುದುರೆಮುಖ ವ್ಯಾಪ್ತಿಯಲ್ಲಿ ಸುಮಾರು ಜನ ಯಾರು ಇವತ್ತು ಅರಣ್ಯವಾಸಿಗಳು ಎಲ್ಲ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಬಹಳ ಕಡೆ ವಿದ್ಯುತ್ ಇಲ್ಲ ಅನ್ನುವಂಥದ್ದು ನನ್ನ ಗಮನಕ್ಕೆ ನಮ್ಮೆಲ್ಲ ಪ್ರಮುಖ ಮುಖಂಡರುಗಳು ಇವತ್ತು ತಂದಿದ್ದಾರೆ. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿದ್ದೇವೆ. ಎಲ್ಲೆಲ್ಲಿ ಇವತ್ತು ಇಂಥ ಹಾಡಿಗಳಿದ್ದಾವೆ, ಎಲ್ಲಿ ಅರಣ್ಯವಾಸಿಗಳು ಅಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದಾರೆ, ಅವರಿಗೆ ಮೂಲಭೂತ ಸೌಕರ್ಯ ಕೊಡುವಂಥದ್ದಿರ್ಬೋದು ಅಥವಾ ಅವರಿಗೆ ಪುನರ್ವಸತಿ ಮಾಡುವಂಥದ್ದಿರ್ಬೋದು. ಪುನರ್ವಸತಿ ಪುನರ್ನಿರ್ಮಾಣ ಕಾರ್ಯನೂ ಆದಷ್ಟು ಶೀಘ್ರದಲ್ಲಿ ಮಾಡಬೇಕು ಅನ್ನುವಂಥ ಮಾತನ್ನು ನಾನು ಹೇಳಿದ್ದೇನೆ. ಅದಕ್ಕೆ ಎಷ್ಟೇ ಹಣ ಖರ್ಚಾದರೂ ಪರವಾಗಿಲ್ಲ, ಸರ್ಕಾರದಲ್ಲಿ ಈ ವರ್ಷದ ಆಯವ್ಯಯದಲ್ಲಿ ಅನುದಾನ ಮಂಜೂರಾತಿ ಮಾಡಿಸಿ ಶಾಶ್ವತವಾದಂಥ ಪರಿಹಾರ ಅದಕ್ಕೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಸರ್ಕಾರದ ಸಂಕಲ್ಪವಾಗಿದೆ. ಅಲ್ಲಿವರೆಗೆ ಅವರಿಗೆ ಮೂಲಭೂತ ಸೌಕರ್ಯ ಕೊಡುವಂಥದ್ದಕ್ಕೆ ಏನೇನು ನಮ್ಮ ನಿಯಮಾವಳಿಗಳಲ್ಲಿ ಸಾಧ್ಯತೆ ಇದೆ ಅದೆಲ್ಲವನ್ನೂ ಮಾಡುವಂಥದ್ದು ಕೆಲಸ ನಾವು ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ತಮ್ಮ ಮುಖಾಂತರ ನಾನು ಈ ಭಾಗದ ಜನರಿಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ.
ಕಳೆಂಜದಲ್ಲಿ ಲಾಸ್ಟ್ ಟೈಮ್ ನಿಮ್ಮ ಮೇಲೆ ಒತ್ತಡ ಆಯಿತು ಮತ್ತು ಎಲ್ಲ ಒಂದು ಶಾಸಕರು ಕೂಡ ಇಲ್ಲಿಗೆ ಬಂದಿದ್ದರು. ಕಳೆಂಜದ ಒಂದು 309 ಸರ್ವೆ ನಂಬರ್ ಇಶ್ಯೂ ಅದು
ಸರ್ವೆ ಮಾಡ್ತಾ ಇದ್ದೀವಿ. ಅದು ಮೀಸಲು ಅರಣ್ಯ ಇದ್ದರೆ ಆ ಮೀಸಲು ಅರಣ್ಯ ಯಾರಿಗೂ ಮಂಜೂರು ಮಾಡಲಿಕ್ಕೆ, ಮಾರಾಟ ಮಾಡಲಿಕ್ಕೆ, ಅರಣ್ಯೇತರ ಯಾವುದೇ ಕೆಲಸ ಕಾರ್ಯಗಳಿಗೆ ಅದು ಉಪಯೋಗ ಮಾಡಲಿಕ್ಕೆ ಬರೋದಿಲ್ಲ ಕಾನೂನುಬದ್ಧವಾಗಿ. ಇವತ್ತು ನಿಯಮ ಏನಿದೆ, ಇದು ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ನಿಯಮಗಳಿದ್ದಾವೆ. ನಾವೇನೇ ಒಂದು ಪ್ರಸ್ತಾವನೆ ಕಳಿಸಿದ್ರೂ ಕೇಂದ್ರದ ಒಂದು ಅನುಮೋದನೆಯನ್ನು ನಾವು ಪಡಿಬೇಕಾಗ್ತದೆ. ಆ ದೃಷ್ಟಿಯಿಂದ ಕಾನೂನು ಪ್ರಕಾರ ಕ್ರಮವನ್ನು ತೆಗೆದುಕೊಳ್ತೇವೆ.
ಸರ್, ಆನೆ ದಾಳಿ ಬಗ್ಗೆ ವಿಪರೀತ ಆಗಿ ಅಂತಲ್ಲ ಈಗ ಇತ್ತೀಚೆಗೆ.
ಆನೆ ದಾಳಿ ಬಗ್ಗೆ ಈಗಾಗಲೇ ಹೇಳಿದ್ದೇನೆ. ಆನೆ ದಾಳಿ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಇವತ್ತು ಸಾಫ್ಟ್ ರಿಲೀಸ್ ಸೆಂಟರ್ ಮಾಡಬೇಕು ಕೆಲವೊಂದು ಕಡೆ ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಅರಣ್ಯದ ಹೊರಗಡೆ ಯಾವ್ಯಾವ ಆನೆಗಳು ಬಂದಿದ್ದಾವೆ, ಆ ಆನೆಗಳಿಗೆ ಹಿಮ್ಮೆಟ್ಟಿಸಿ ಒಂದು ಆನೆ ಕಾರ್ಯಪಡೆಯನ್ನು ಉಪಯೋಗ ಮಾಡಿಕೊಂಡು ಶಾಶ್ವತವಾಗಿ ಅವಕ್ಕೆ ಸಾಫ್ಟ್ ರಿಲೀಸ್ ಸೆಂಟ್ರಲ್ಲಿ ಇವತ್ತು ಆ ಆನೆಗಳಿಗೆ ವಾಸ್ತವ್ಯ ಮಾಡಲಿಕ್ಕೆ ಆನೆಗಳ ಆವಾಸಸ್ಥಾನ ಮಾಡಬೇಕು ಅನ್ನುವಂಥದ್ದು ಮೊನ್ನೆ ಚರ್ಚೆ ಆಗಿದೆ. ಅದಕ್ಕೆ ಆಯವ್ಯಯದಲ್ಲಿ ಅನುದಾನ ಮಂಜೂರಾತಿ ಮಾಡಿ ಅದನ್ನು ಮಾಡುವಂಥ ಕೆಲಸ ಮಾಡ್ತೇವೆ.
ಗುಂಡುಕ್ಬೇಕಂತೇಳಿ ಶಾಸಕರು ಕೂಡ ಮೊನ್ನೆ ಸದನದಲ್ಲಿ ಹೇಳಿದ್ರಲ್ಲ ಹರೀಶ್ ಪೂಂಜ ಅವರು, ಆನೆಗಳ ಹಾವಳಿ.
ನೋಡಿ, ಇದು ಯಾವ ನಿಟ್ಟಿನಲ್ಲಿ ಅವರ ಹೇಳಿಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಅತ್ಯಂತ ದುರದೃಷ್ಟಕರವಾದಂಥ ಒಂದು ಸಂಗತಿ. ನಾವೆಲ್ಲ ನಮ್ಮ ಪೂರ್ವಜರೆಲ್ಲರೂ ಇವತ್ತು ವನ್ಯಜೀವಿಗಳಿಗೆ ಎಲ್ಲ ಪೂಜೆ ಮಾಡ್ತಾರೆ, ವಿಶೇಷವಾಗಿ ಆನೆಗಳಿಗೆ. ನೋಡಿ ನೀವು ಇಲ್ಲಿ ದೇವಾಲಯಗಳಿಂದ ದೇಶದಾದ್ಯಂತ ಇರುವಂಥ ಅನೇಕ ದೇವಾಲಯಗಳಲ್ಲಿ ಲಕ್ಷ ದೀಪೋತ್ಸವ ಮಾಡ್ತವೆ, ಜಾತ್ರಾ ಮಹೋತ್ಸವ ಮಾಡ್ತಾರೆ. ಅನೇಕ ಎಲ್ಲ ಮಹೋತ್ಸವಗಳಲ್ಲಿ ಇವತ್ತು ಆನೆಗಳಿಗೆ ಇವತ್ತು ಪೂಜನೀಯ ಭಾವನೆಯಿಂದ ಆ ಕಾರ್ಯಕ್ರಮದಲ್ಲಿ ಇವತ್ತು ಆಹ್ವಾನ ಮಾಡ್ತಾರೆ. ಆನೆ ಮೆರವಣಿಗೆಗಳಾಗ್ತವೆ. ದಸರಾದಲ್ಲೇ ನಾವು ಆನೆ ಅಂಬಾರಿ ಹೊತ್ತು ಇವತ್ತು ಪ್ರಮುಖವಾದಂಥ ಒಂದು ಆಕರ್ಷಕವಾದಂಥ ಒಂದು ಕಾರ್ಯಕ್ರಮ. ಇಂಥ ಒಂದು ಆನೆಗಳಿಗೆ ಇವತ್ತು ಕೊಲ್ಲಬೇಕು ಅಂತೇಳಿ ಹರೀಶ್ ಪೂಂಜಾ ಅವರು ಹೇಳಿದ್ದು ಭಾಳ ಅತ್ಯಂತ ನೋವಿನ ಮತ್ತು ದುರದೃಷ್ಟ ಸಂಗತಿಯಾಗಿದೆ.